ಚಾಮರಾಜನಗರ: ರಸ್ತೆ ಅಭಿವೃದ್ಧಿ ವಿಫಲ, ದೊಡ್ಡಿಂದುವಾಡಿ, ಸಿಂಗನಲ್ಲೂರು ರೈತರಿಂದ ಭಿಕ್ಷೆ ಚಳವಳಿ. ಗ್ರಾಮೀಣ ಭಾಗ ಹಾಗೂ ಗುಂಡಾಲ್ ಜಲಾಶಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹಾಳಾಗಿದ್ದು, ಹಲವಾರು ಬಾರಿ ಮನವಿ ಮಾಡಿದ್ರೂ ಕೂಡ ಅಭಿವೃದ್ಧಿಪಡಿಸಲು ವಿಫಲವಾದ ಶಾಸಕ ಹಾಗೂ ಸಂಬಂಧಪಟ್ಟ ಇಲಾಖೆ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ದೊಡ್ಡಿಂದುವಾಡಿ ಮತ್ತು ಸಿಂಗನಲ್ಲೂರು ಶಾಖೆಗಳ ರೈತರು ಭಿಕ್ಷೆ ಎತ್ತುವ ಚಳವಳಿ ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕಾಮಗೆರೆ, ಸಿಂಗನಲ್ಲೂರು ಮತ್ತು ದೊಡ್ಡಿಂದುವಾಡಿ ಪ್ರದೇಶದಲ್ಲಿ ರೈತರು ಬೇಡಿಕೆಯೊಂದಿಗೆ ಮನೆ ಮನೆಗೆ ತೆರಳಿ ಭಿಕ್ಷೆ ಸಂಗ್ರಹಿಸಿ ಬಳಿಕ ದೊಡ್ಡಿಂದುವಾಡಿ ಗ್ರಾಮದ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯ ಎಇಇ ಪುರುಷೋತ್ತಮ್, ಎಇ ಸುರೇಂದ್ರ, ಜಿಲ್ಲಾ ಪಂಚಾಯಿತಿ ಉಪವಿಭಾಗ ಎಇಇ ಕುಮಾರ್, ಇಂಜಿನಿಯರ್ ಮಂಜು, ಕಬಿನಿ ಇಲಾಖೆಯ ಎಇ ರಾಮಕೃಷ್ಣ ಮತ್ತು ಪಿಡಿಒ ಮರಿಸ್ವಾಮಿ ಭೇಟಿ ಕೊಟ್ಟು ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿದರು. ಈ ವೇಳೆ ಜಿಲ್ಲಾ ರೈತ ಸಂಘದ ಕಾರ್ಯಾಧ್ಯಕ್ಷ ಶೈಲೇಂದ್ರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಪೆರಿಯಾನಾಯಗಂ, ಮಧುವನಹಳ್ಳಿ ಬಸವರಾಜು, ಅಣಗಳ್ಳಿ ಘಟಕದ ಕೀರ್ತಿ, ಲಾರೆನ್ಸ್, ತಾಲೂಕು ಯುವ ಘಟಕ ಅಧ್ಯಕ್ಷ ವಾಸು, ದೊಡ್ಡಿಂದುವಾಡಿ ಘಟಕದ ವಸಂತಕುಮಾರ್, ಸುರೇಂದ್ರ, ಮನುಗೌಡ, ರವಿ, ನಾಗೇಂದ್ರ, ಶಿವರಾಮ್, ಗೋವಿಂದರಾಜು, ನಂದೀಶ್, ಅಬ್ದುಲ್ ಖಾದೀರ್, ಸಿಂಗನಲ್ಲೂರು ಘಟಕ ಅಧ್ಯಕ್ಷ ಬೆಟ್ಟೇಗೌಡ, ಆರ್ ಅರೂಪದರಾಜ್, ಜಾನ್ ಜೋಸೆಫ್ ಸೇರಿ ಅನೇಕರು ಭಾಗವಹಿಸಿದ್ರು. ಭಿಕ್ಷೆ ಚಳುವಳಿಯಲ್ಲಿ ರೈತರು ಒಟ್ಟು 3,555 ರೂಪಾಯಿ ಸಂಗ್ರಹಿಸಿದ್ದು, ಅದರಲ್ಲಿ ಲೋಕೋಪಯೋಗಿ, ನೀರಾವರಿ ಮತ್ತು ಜಿಲ್ಲಾ ಪಂಚಾಯಿತಿ ಇಲಾಖೆಗೆ ತಲಾ 1,185 ಕೊಟ್ಟು ಸರ್ಕಾರಕ್ಕೆ ಹಿಂತಿರುಗಿಸಲು ಮುಂದಾದರು. ಅಧಿಕಾರಿಗಳು ಮೊತ್ತವನ್ನು ಸ್ವೀಕರಿಸಲು ನಿರಾಕರಿಸಿದ ಪ್ರಸಂಗ ಕೂಡ ಜರುಗಿತು.
ಹಾಕವ.
ಇಲ್ಲಿ ವ್ಯವಸ್ಥೆ ಇದ್ರೆ ಇಲ್ಲೇ ಉಳ್ಕೊಂತೀವಿ ಇಲ್ಲಿ.
ವ್ಯವಸ್ಥೆ ನೀವು ಎಚ್ಚರಿಕೆ ತಕೊಂಡ್ರೆ ಇರಪ್ಪ. ನೀವು ಎಚ್ಚರಿಕೆ ತಕೊಂಡ್ರೆ ನೀನು ಸರ್ಕಾರಕ್ಕ ಮೋಸ ಮಾಡಿದ್ರೆ ಹೆಂಗೆ? ಸರ್ಕಾರ ಅಂದ್ರೆ ನಾವೇ. ಸರ್ಕಾರ ಅಂದ್ರ ಸಿದ್ದರಾಮಯ್ಯನಲ್ಲ, ನಾವು.
ಪ್ರಜೆಗಳೇ ಸರ್ಕಾರ.
ಪ್ರಜೆಗಳೇ ಪ್ರಭುಗಳು. ಹಾಗಾಗಿ ಎಚ್ಚರ ತಕತಾ ಇದೀರಿ. ನಿಮಗ್ ಮಾತ್ರ ಹೇಳ್ತಾ ಇಲ್ಲ, ಇಲ್ಲಿ ಎಷ್ಟ್ ಜನ ಸ್ಟಾಫು ಎಚ್ಚರ ತಕತಾ ಇದೀರಿ. ನಾವೆಲ್ಲರೂ ಕೇಂದ್ರ ಸ್ಥಾನದಲ್ಲಿ ಇರ್ಬೇಕು ಅಂತ ಕಾನೂನು ನಿಮ್ಗ ಸೂಚನೆ ಕೊಟ್ಟಿದ್ಯಾ, ಕೊಟ್ಟಿಲ್ವಾ? ಅದ ನೀವು ಏನ್ ಮಾಡ್ತಾ ಇದೀರಿ?
ಉಲ್ಲಂಘನೆ.
ಉಲ್ಲಂಘನೆ ಮಾಡ್ತಾ ಇಲ್ವಾ? ಕಟ್ಕಟ್ಟ ಮೇಲೆ ನಿಲ್ಸವ. ಅಲ್ಲ, ಉಳ್ಕೊಳ್ಳೋದು ಬೋರ್ಡ್ ಹಾಕ್ಬೇಕು ಇಲ್ಲಿ. ತಂಬಿಂಗ್ ಇದೆ ಇಲ್ಲಿ. CC camera work ಮಾಡ್ತಾ ಇದೆಯಾ? ಮತ್ತೆ ಯಾಕೆ? ಮತ್ತೆ ಸಾಕ್ಷಿ ಅದೇ ಸಾಕು ನಿಮ್ಗೊಳಗ. ಕೇಂದ್ರ ಸ್ಥಾನದಲ್ಲಿದ್ದು ಜನ ಸೇವೆ ಮಾಡಿ. ಇಲ್ಲ, HRA ಬೇಡ ಅಂತ ಅಂದ್ಬಿಟ್ಟು ಹೋಗಿ ಎಲ್ಲಿರ್ಬೇಕು ಅಲ್ಲಿ ಇರಿ. HRA ವಾಪಸ್ ಸರ್ಕಾರ ಕೊಡಿ. ಇಷ್ಟು ದಿನ ಎಷ್ಟು ತಕೊಂಡಿರ್ತೀರ ಅಷ್ಟ. PDO ಹೇಳಿ ಕರ್ಸ್ಕೊತೀವಿ, ನೀವು ಬನ್ನಿ ಅಲ್ಲಿಗೆ.